ಎಲ್ಲರಿಗೂ ನಮಸ್ಕಾರ. ಟೊಂಕ ನೋವು ಮತ್ತು ಮೊಳಕಾಲು ನೋವು ನಿವಾರಣೆಗಾಗಿ ಟೊಂಕ ನೋವು ಮತ್ತು ಮೊಳಕಾಲು ನೋವು ನಿವಾರಣೆಗಾಗಿ ನಾವು ಕಮಲದ ಬೀಜಗಳು ಟೂ ಫಿಫ್ಟಿ ಗ್ರಾಮ್, ಕಮಲದ ಬೀಜಗಳು ಟೂ ಫಿಫ್ಟಿ ಗ್ರಾಮ್, ಗಸಗಸೆ ಹಂಡ್ರೆಡ್ ಗ್ರಾಮ್, ಗಸಗಸೆ ಹಂಡ್ರೆಡ್ ಗ್ರಾಮ್ ಅನ್ನು ತಂದು ನೀವು ಗ್ಯಾಸಿನ ಮೇಲೆ ನೀವು ಕಮಲದ ಬೀಜಗಳು ಮತ್ತು ಗಸಗಸೆಯನ್ನು ಸ್ಲೋ ಫ್ಲೇಮ್ ಮೇಲೆ ಚೆನ್ನಾಗಿ ಹುರ್ಕೊಳ್ಳಿ, ಚೆನ್ನಾಗಿ ಹುರ್ಕೊಳ್ಳಿ. ಸ್ವಲ್ಪ ಹುರ್ಕೊಂಡ ನಂತರ ಅದರಲ್ಲಿ ನೀವು ಒಂದು ಚಮಚ ಶುದ್ಧವಾದ ತುಪ್ಪವನ್ನು, ಹಸುವಿನ ತುಪ್ಪವನ್ನು ಹಾಕಿ. ನೀವು ಒಂದು ಚಮಚ ಶುದ್ಧವಾದ ತುಪ್ಪವನ್ನು ಅದ್ರ ಮೇಲೆ ಹಾಕಿ. ನೀವು ಕಮಲದ ಬೀಜಗಳು ಮತ್ತು ಗಸಗಸೆಯನ್ನು ಸ್ಲೋ ಫ್ಲೇಮ್ ಅಲ್ಲಿ ನೀವು ಹುರಿತಾ ಇದ್ದೀರಲ್ಲ, ಆ ಹುರಿಯೋ ಟೈಮ್ನಲ್ಲಿ ನೀವು ಒಂದು ಚಮಚ ಶುದ್ಧವಾದ ಹಸುವಿನ ತುಪ್ಪವನ್ನು ಒಂದು ಚಮಚ ಅದ್ರಲ್ಲಿ ಮಿಶ್ರಣ ಮಾಡಿ ಸ್ಲೋ ಫ್ಲೇಮ್ ಚೆನ್ನಾಗಿ ಹುರ್ಕೊಳ್ಳಿ. ಚೆನ್ನಾಗಿ ಹುರ್ಕೊಂಡ ನಂತರ ಬ್ರೌನ್ ಕಲರ್ ಆಗಿ ಒಂದು ಚಮಚ ತುಪ್ಪವನ್ನು ಹಾಕಿ ಚೆನ್ನಾಗಿ ಈ ಮೂರನ್ನು ಕೂಡ ಕಮಲದ ಬೀಜಗಳು ಮತ್ತು ಗಸಗಸೆ ಮತ್ತು ಶುದ್ಧವಾದ ಹಸುವಿನ ತುಪ್ಪ ಒಂದು ಚಮಚವನ್ನು ಹಾಕಿ ಸ್ಲೋ ಫ್ಲೇಮ್ ಚೆನ್ನಾಗಿ ಹುರ್ಕೊಳ್ಳಿ. ಚೆನ್ನಾಗಿ ಹುರ್ಕೊಂಡ ನಂತರ ಬ್ರೌನ್ ಕಲರ್ ಆಗುವ ಹಾಗೆ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡ ನಂತರ ಗ್ಯಾಸ್ ಅನ್ನ ಆಫ್ ಮಾಡ್ಬಿಟ್ಟು, ಆಫ್ ಮಾಡಿದ ನಂತರ ಸ್ವಲ್ಪ ಆರಿದ ನಂತರ ಇವೆಲ್ಲ ನೀವೇನು ನೀವು ಹುರ್ಕೊಂಡಿದ್ದೀರಲ್ಲ ಅದನ್ನ ಹುರಿದ ಮೇಲೆ ಸ್ವಲ್ಪ ಆರಿದ ನಂತರ ಸ್ವಲ್ಪ ಬಿಸಿ ಇರುವಾಗ ನೀವು ಗ್ರೈಂಡ್ ಮಾಡಿ ಇಟ್ಕೊಳ್ಳಿ. ಇವೆಲ್ಲ ಸ್ವಲ್ಪ ಬಿಸಿ ಇರುವಾಗ ಇವೆಲ್ಲ ಗ್ರೈಂಡರ್ ಹಾಕಿ ಚೆನ್ನಾಗಿ ಪೌಡರ್ ಮಾಡಿ ಇಟ್ಕೊಳ್ಳಿ. ಪೌಡರ್ ಮಾಡಿ ಇಟ್ಕೊಂಡ ನಂತರ ನೀವು ಡೈಲಿ ಬೆಳಗ್ಗೆ ಮುಂಜಾನೆ ಹಾಗೂ ಸಾಯಂಕಾಲ ಒಂದು ಗ್ಲಾಸ್ ಹಾಲಿನಲ್ಲಿ ಒಂದು ಚಮಚ ಈ ಪೌಡರ್ನ ಮಿಶ್ರಣ ಮಾಡಿ. ಒಂದು ಗ್ಲಾಸ್ ಹಾಲಿನಲ್ಲಿ ಕಮಲದ ಬೀಜಗಳು, ಗಸಗಸೆ ಪೌಡರ್ ಮತ್ತು ಈ ಪೌಡರ್ ಮತ್ತು ತುಪ್ಪವನ್ನು ಹುರಿದಿರೋ ಪೌಡರ್ ಇದಿಲ್ಲ, ಆ ಪೌಡರ್ ಅದ್ರಲ್ಲಿ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಮುಂಜಾನೆ ಹಾಗೂ ಸಾಯಂಕಾಲ ನೀವು ಸೇವಿಸ್ತಾ ಬಂದಲ್ಲಿ ಕೆಲವೊಂದು ದಿವಸ ನೀವು ಇಪ್ಪತ್ತೊಂದರಿಂದ ನಲವತ್ತೆಂಟು ದಿವಸದವರೆಗೂ ನೀವು ಸೇವಿಸ್ತಾ ಬಂದಲ್ಲಿ ಮುಂಜಾನೆ ಹಾಗೂ ಸಾಯಂಕಾಲ ಹಾಲಿನ ಜೊತೆ ಈ ಒಂದು ಚಮಚ ಪೌಡರ್ನ ಮಿಶ್ರಣ ಮಾಡಿ ಮುಂಜಾನೆ ಹಾಗೂ ಸಾಯಂಕಾಲ ಇಪ್ಪತ್ತೊಂದು ದಿವಸದಿಂದ ನಲವತ್ತೆಂಟು ದಿವಸವರೆಗೂ ನೀವು ಸೇವಿಸ್ತಾ ಬಂದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ರೀತಿಯ ಹಳೆ ನೀವು ಟೊಂಕ ನೋವಾಗಿರ್ಬೋದು ಅಥವಾ ಸ್ಪೈನಲ್ ಪೇನ್ ಇರ್ಬೋದು ಅಥವಾ ಮೊಳಕಾಲ್ ನೋವಾಗಿರ್ಬೋದು, ಎಲುಬಿನ ಯಾವುದೇ ರೀತಿಯಂತಹ ಎಷ್ಟು ಹಳೆಯದಾಗಿರ್ಬೋದು ಅಥವಾ ರೀಸೆಂಟ್ ಆಗಿರ್ಬೋದು, ಕ್ರೋನಿಕ್ ಆಗಿರ್ಬೋದು, ಅಕ್ಯೂಟ್ ಆಗಿರ್ಬೋದು, ಯಾವುದೇ ಪೇನ್ ಇದ್ರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗುತ್ತೆ. ನೀವು ಕಮಲದ ಬೀಜಗಳು, ಗಸಗಸೆ ಪೌಡರ್ ಒಂದು ಗ್ಲಾಸ್ ಹಾಲಿನಲ್ಲಿ ನೀವು ಮಿಶ್ರಣ ಮಾಡಿ ಮುಂಜಾನೆ ಹಾಗೂ ಸಾಯಂಕಾಲ ಕುಡಿತಾ ಬಂದಲ್ಲಿ ಎಷ್ಟೇ ಹಳೆಯದಾಗಿರಬಹುದು ನಿಮ್ಮ ಟೊಂಕ ನೋವು ಮತ್ತು ಮೊಳಕಾಲ್ ನೋವು ಮತ್ತು ರೀಸೆಂಟ್ ಆಗಿರ್ಬೋದು ಎಲ್ಲಾ ನೋವು ಸಂಪೂರ್ಣ ಕಡಿಮೆ ಆಗುತ್ತೆ. ಸಣ್ಣ ಸಣ್ಣ ಮಸಲ್ ಪೇನು ಎಲ್ಲ ಏನಿದ್ರು ಕೂಡ ಸಂಪೂರ್ಣ ಕಡಿಮೆ ಆಗುತ್ತೆ. ಹಾಗಾಗಿ ಈ ಈಸಿ ಮೆಥಡ್ ನಿಮಗೆ ಬೇರೆ ಪೇನ್ ಕಿಲ್ಲರ್ ತಗೊಳ್ಳೋದ್ರಿಂದ ನಿಮ್ಮ ಬಾಡಿ ಮೇಲೆ ಬಹಳಷ್ಟು ದುಷ್ಪರಿಣಾಮಗಳು ಬೀರುತ್ತೆ. ನೀವು ಕಿಡ್ನಿ ಫೇಲ್ ಆಗ್ತಾ ಇರತ್ತೆ ಮತ್ತು ಬಹಳಷ್ಟು ನಮ್ಮ ದೇಹದಲ್ಲಿ ಡಿಸ್ಅಡ್ವಾಂಟೇಜ್ ಬಹಳ ಆಗಿರುತ್ತೆ. ಅದು ಇದು ನ್ಯಾಚುರಲ್ ಆಗಿ ನಿಮ್ ಕ್ಯಾಲ್ಸಿಯಂ ಇನ್ಕ್ರೀಸ್ ಆಗುತ್ತೆ, ನಿಮ್ಮ ಪೇನ್ ರೆಡ್ಯೂಸ್ ಮಾಡುತ್ತೆ ಮತ್ತು ಜಾಯಿಂಟ್ ಪೇನ್ ಅನ್ನ ಸಂಪೂರ್ಣವಾಗಿ ರಿಮೂವ್ ಮಾಡುತ್ತೆ. ಹಾಗಾಗಿ ಈ ಕಮಲದ ಬೀಜಗಳು ಮತ್ತು ಗಸಗಸೆಯ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ನಿಮಗೆ ಜಾಯಿಂಟ್ ಪೇನ್ ಯಾವುದೇ ರೀತಿಯಂತ ಟೊಂಕ ನೋವು, ಮೊಳಕಾಲು ಸಂಪೂರ್ಣ ಕಡಿಮೆ ಆಗುತ್ತೆ. ಹಾಗಾಗಿ ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.